Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತೇನು ರೆಸಿಪಿ ಮಾಡ್ತಾಯಿದ್ದೇನೆ, ತುಂಬ ಫಾಸ್ಟಾಗಿ, ತುಂಬ ಕ್ವಿಕ್ಕಾಗಿ, ಈಸಿಯಾಗಿ ಬೇಕ್ರಿಯಲ್ಲಿ ಸಿಗೋ ಅಂಥದ್ದೇ ನಮಗೆ ಬೇಕ್ರಿ ಸ್ಟೈಲಲ್ಲಿ doughnut ಮಾಡ್ತಾಯಿದ್ದೀನಿ. ತುಂಬ ಪರ್ಫೆಕ್ಟಾಗಿ, ತುಂಬ ಈಸಿಯಾಗಿ ಮಾಡ್ಬೋದು. ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ನಾವು ಬೇಕ್ರಿಯಲ್ಲೆಲ್ಲ ತೊಗೋಬೇಕಂದ್ರೆ 25-30 ರುಪೀಸ್ ಎಲ್ಲ ಆಗುತ್ತೆ ಒಂದೊಂದು ಪೀಸ್ಗೆ. ಸೊ ಅದೇನೇ ನಾವು ಒಂದು ಪ್ಯಾಕ್ ಬ್ರೆಡ್ ತಗೊಂಡ್ರೆ ನಾವು ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮಾಡೋದು ಹೇಗೆ ಅಂತ ಬನ್ನಿ ನೋಡೋಣ. ಹಾಗೆ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿಲ್ಲಿ ನೋಡಿ ಸ್ವೀಟ್ ಬ್ರೆಡ್ ತೊಗೊಂಡಿದ್ದೀನಿ. ನೀವು ಯಾವುದೇ ರೀತಿ ಬ್ರೆಡ್ ಆದರೂ ತೊಗೋಬೋದು. ನೋಡಿ ಈ ರೀತಿ ನಾನು ಇಲ್ಲಿ ನಾಲ್ಕು, ಒಂದು ಪ್ಯಾಕ್ ಬ್ರೆಡ್ಡಲ್ಲಿ ಒಂದು 3 ಪೀಸ್ ತೆಗೆದ್ಬಿಟ್ಟು ಇನ್ನೆಲ್ಲ ಫುಲ್ ಹಾಕ್ಕೊಂಡಿದ್ದೀನಿ ನೋಡಿ ಇಷ್ಟು. ಸೊ ಮಾಡೋದು ಹೇಗೆ ಅಂತ ನೋಡೋಣ. ಈಗ ನೋಡಿ ಇದು ಸೈಡ್ ಪೊಸಿಷನ್ ಇದೆಯಲ್ವ ನಮಗೆ, ಇದು ಬ್ರೌನ್ ಕಲರು. ಸೊ ಅದನ್ನು ನಾವು ಕಟ್ ಮಾಡಿಕೊಂಡು ತೆಕ್ಕೊಂಬಿಡೋಣ. ನೋಡಿ ಈ ರೀತಿ. ಅದು ಕೂಡ ವೇಸ್ಟ್ ಆಗಲ್ಲ, ಅದು ಯೂಸ್ ಆಗುತ್ತೆ. ಸೊ ಅದನ್ನು ತೆಕ್ಕೊಂಡ್ರೆ ನಮಗೆ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಈ ರೀತಿ ಸೈಡಲ್ಲಿರೋ ಹೆಡ್ಜಸ್ಸು ಕಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಎಲ್ಲದನ್ನು ಕಟ್ ಮಾಡಿ ತೆಕ್ಕೊಳ್ಳೋಣ. ಇದೇ ರೀತಿ ಎಲ್ಲದನ್ನು ತೆಕ್ಕೊಂಬಿಡೋಣ. ಈಗ ನೋಡಿ ಎಲ್ಲದನ್ನು ಈ ರೀತಿ ಸೈಡಲ್ಲೆಲ್ಲ ಎಡ್ಜ್ ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಒಂದು ಬೌಲಲ್ಲಿ ನಾನು ನೀರು ತೊಗೊಂಡಿದ್ದೀನಿ ನೋಡಿ. ಈಗ ಎರಡೆರಡು ಬ್ರೆಡ್ ತೊಗೊಂಡು ಒಂದು ಸ್ವಲ್ಪ ಒಂದು ಸೈಡಲ್ಲಿ ಇದು ಮಾಡಿಬಿಟ್ಟು ನೀಟಾಗಿ ಈಗ ಮಾಡ್ಕೊಳ್ಳಿ. ನೀರೇನು ಇರಬಾರ್ದು, ಆ ರೀತಿ ಚೆನ್ನಾಗಿ ಇದು ಮಾಡ್ಕೋಬೇಕು. ಈಗ ನೋಡಿ ಈ ರೀತಿ ಚೆನ್ನಾಗಿ ನಾದ್ಕೋಬೇಕು ಕೈಯಲ್ಲೇ ಬ್ರೆಡ್ನ. ನಾವು ಒಂದು ರೀತಿ ನೀಟಾಗಿ ನೋಡಿ ಈ ರೀತಿ ಸಾಫ್ಟಾಗಿ ಬರಬೇಕು. ನಾವು ಹಿಟ್ಟು ಕಲಿಸ್ಕೊಂಡ್ರೆ ಯಾವ ರೀತಿ ಇರುತ್ತೆ ಆ ರೀತಿ ಬರಬೇಕು. ಈ ಥರ ರೌಂಡಾಗಿ ಮಾಡ್ಕೋಬೇಕು. ಈ ರೀತಿ ರೌಂಡಾಗಿ ಮಾಡಿಬಿಟ್ಟು ಹೀಗೆ ಫಿಂಗರಲ್ಲಿ ಸ್ವಲ್ಪ ಹೋಲ್ನ ಮಾಡಬೇಕು. ಸೊ ಎರಡು ಸೈಡು ಈ ರೀತಿ ಹೋಲ್ನ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಇದೇ ರೀತಿ ಮಾಡಿಕೊಂಡು ನಾವೆಲ್ಲ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳೋಣ. ಜಾಸ್ತಿ ಮತ್ತೆ ನೀರಲ್ಲಿ ಪ್ರೆಸ್ ಮಾಡಬೇಡಿ, ಸ್ವಲ್ಪ ಮಾತ್ರನೇ ಪ್ರೆಸ್ ಮಾಡ್ಕೊಳ್ಳಿ. ಸ್ವಲ್ಪ ತುದಿಯಲ್ಲಿ ಮಾತ್ರ ಪ್ರೆಸ್ ಮಾಡಿಬಿಟ್ಟು ಆಮೇಲೆ ಫುಲ್ ಹಿಟ್ಟನ್ನು, ಫುಲ್ ಬ್ರೆಡ್ಡನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಕೈಯಲ್ಲೇ. ಈ ರೀತಿ ಕೈಯಲ್ಲೇ ಕಲಿಸ್ತಾ ಇದ್ದರೆ ಒಂದು ಸೆಕೆಂಡ್ಗೆ ನೀಟಾಗಿ ನಮಗೆ ಹಿಟ್ಟು ಅದಕ್ಕೆ ಬರುತ್ತೆ.
ಈಗ ನೋಡಿ, ನಾನು ಎರಡನೇದು ಕೂಡ ಮಾಡ್ಕೊಂಡಿದ್ದೀನಿ ಇದೇ ರೀತಿ. ಸೊ ಇದೇ ರೀತಿ ನಾವೆಲ್ಲದನ್ನು ಹೀಗೆ ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಕೂಡ ವೇಸ್ಟ್ ಆಗಲ್ಲ. ಇದಕ್ಕೆ ನಾವು ಸ್ವಲ್ಪ ನೀರನ್ನು ಒಂದೆರಡು ಹನಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಕೂಡ ಒಂದೆರಡು ಮಾಡ್ಕೋಬೋದು. ಈಗ ನೋಡಿ, ಚೆನ್ನಾಗಿ ಹಿಟ್ಟಿನ ಅದಕ್ಕೆ ನಾವು ಇದನ್ನು ಕೂಡ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಸೊ ಇದರಲ್ಲೂ ಕೂಡ ನಮಗೊಂದೆರಡು ಆಗುತ್ತೆ. ನೋಡಿ, ಇದರಲ್ಲೂ ಕೂಡ ಈ ರೀತಿ ಕಲರ್ ಚೇಂಜ್ ಇರುತ್ತೆ ಅಷ್ಟೇ, ಬಟ್ ಏನು ವ್ಯತ್ಯಾಸ ಇರಲ್ಲ. ಈ ರೀತಿ ಮಾಡ್ಕೊಳ್ಳೋಣ. ಈಗ ನೋಡಿ, ಇಷ್ಟು ಡೋನಟ್ಸ್ ಆಗಿದೆ, 8 ಡೋನಟ್ಸ್ ಆಗಿದೆ ನೋಡಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಎಣ್ಣೆ ಬಿಸಿ ಆಗ್ತಾ ಇದೆ. ಈಗ ಎಣ್ಣೆ ಬಿಸಿಯಾಗಿದೆ, ನಾವು ಎಣ್ಣೆಗೆ ಸೇರಿಸ್ಕೊಳ್ಳೋಣ. ಈ ರೀತಿ ಸೇರಿಸ್ಕೊಳ್ಳೋಣ ಎಲ್ಲ. ಈಗ ನಿಧಾನಕ್ಕೆ ಒಂದೊಂದೇ ತಿರುಗಿಸಾಕೊಳ್ಳೋಣ. ಒಂದೆರಡು ನಿಮಿಷ ಬಿಟ್ಟು, ಒಂದು ನಿಮಿಷ ಸಾಕು, ಒಂದು ನಿಮಿಷ ಬಿಟ್ಟು ತಿರುಗಿಸಾಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರುತ್ತೆ ನೋಡಿ, ಕೆಲವೊಂದು ಕಲರ್ ಚೇಂಜ್ ಆಗಿದೆ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಬೇಕ್ರಿಯಲ್ಲಿ ತೊಗೊಂಬರೋದಕ್ಕಿಂತ ಮನೆಯಲ್ಲೇ ಈ ರೀತಿ ಮಾಡಿಕೊಡಿ. ಒಂದು ಬ್ರೆಡ್ ಪ್ಯಾಕ್ ತೊಗೊಂಬಂದ್ಬಿಟ್ಟು ಆರಾಮಾಗಿ ಮಕ್ಳಿಗೆಲ್ಲರಿಗೂ ಫುಲ್ ಇಷ್ಟ ಆಗುತ್ತೆ. ಸೊ ಬೇಕ್ರಿ ಸ್ಟೈಲ್ ಮನೆಯಲ್ಲೇ ಡೋನಟ್ಸ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ತಾ ಇದ್ದೀರಲ್ಲ. ಸೊ ಎಲ್ಲರಿಗೂ ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಲೈಕ್ ಕೊಡೋದು ಮರಿಬೇಡಿ, ಕಮೆಂಟ್ ಹಾಕೋದು ಮರಿಬೇಡಿ. ನೋಡ್ತಾ ಇರ್ಬೋದು, ಇವಾಗ ಕಲರ್ ಸ್ವಲ್ಪ 0.75% ಚೇಂಜ್ ಆಗಿದೆ. ಇನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಇನ್ನೊಂದು 2 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಕೆಲವೊಂದು ಆಗಿದೆ ಕಲರು, ಇನ್ನೊಂದು ಕೆಲವೊಂದು ಆಗಿಲ್ಲ. ಈಗ ನೋಡಿ, ರೆಡಿಯಾಗಿದೆ, ತೆಕ್ಕೊಳ್ಳೋಣ. ನೋಡಿ ಯಾವ ರೀತಿ ಬಂದಿದೆ ಅಂತ. ಈಗ ಪ್ಲೇಟಲ್ಲಿ ಹಾಕ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ, ಮಿಸ್ ಮಾಡದೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಪ್ಲೀಸ್. ಹಾಗೆ ನಾವು ಎಡ್ಜ್ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಸೇಮ್ ಅದು ಕೂಡ ಏನು ಚೇಂಜ್ ಇರಲ್ಲ.
ಈಗ ಇದು ಕೂಡ ರೆಡಿ ಆಯಿತು, ತೆಕ್ಕೊಂಬಿಡೋಣ. ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಚಾಕ್ಲೇಟ್ ತೊಗೊಂಡಿದ್ದೀನಿ. ನಮಗೆ ಸ್ವಲ್ಪ ಡಾರ್ಕ್ ಚಾಕ್ಲೇಟ್ ಬೇಕಾಗುತ್ತೆ. ಸೊ ಚಾಕ್ಲೇಟ್ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಸೊ 2 ತೊಗೊಂಡಿದ್ದೀನಿ. ಒಂದಕ್ಕೆ ಆಗಿಲ್ಲ ಅಂದರೆ ಇನ್ನೊಂದು ತೊಗೊಳ್ಳೋಣ. ಸೊ ಈ ರೀತಿ ಹಾಕ್ಕೊಂಡಿದ್ದೀನಿ ಬೌಲಲ್ಲಿ. ಸ್ವಲ್ಪ ನೀರು ಬಿಸಿ ಆಗಲಿ, ಇದನ್ನು ಮೆಲ್ಟ್ ಮಾಡ್ಕೊಳ್ಳೋಣ. ಈಗ ನೀರು ಕುದೀತಾ ಇದೆ, ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಸೊ ಗಾಜಿನ ಬೌಲ್ ಇಡ್ತೀವಲ್ಲ ನೀರಲ್ಲಿ, ಸೊ ನೀರು ಸ್ವಲ್ಪ ನಾವು ಸ್ಟವ್ ಆಫ್ ಮಾಡಿಕೊಂಡೆ ಆಮೇಲೆ ಇಡಿ, ಬಿಸಿ ಇರುತ್ತಲ್ಲ, ಬೇಗ ಮೆಲ್ಟ್ ಆಗುತ್ತೆ. ನೋಡಿ, ನೀಟಾಗಿ ಮೆಲ್ಟ್ ಆಗ್ತಾ ಇದೆ. ಈ ರೀತಿ ಇದು ಮಾಡ್ಕೊಳ್ಳಿ. ಈಗ ನೋಡಿ, ಫುಲ್ ಕರಗಿದೆ. ಈಗ ನೋಡಿ, ಇದು ನಾವು ಮೆಲ್ಟ್ ಮಾಡ್ಕೊಂಡಿದ್ದೀವಲ್ಲ, ಸೊ ಇದರಲ್ಲಿ ಸ್ವಲ್ಪ ಈ ರೀತಿ ಡಿಪ್ ಮಾಡ್ಕೊಳ್ಳೋಣ. ಒಂದೇ ಸೈಡು. ಒಂದು ಸೈಡ್ ಡಿಪ್ ಮಾಡಿಕೊಂಡು ಈ ರೀತಿ ಇಟ್ಕೊಳ್ಳೋಣ. ಅದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟೇ ಹಿಡೀಲಿ, ಜಾಸ್ತಿ ಏನು ಬೇಡ. ನೋಡಿ, ಈ ರೀತಿ. ನೋಡಿ, ನಾವು ಈ ಕೇಕ್ಗೆಲ್ಲ ಡೆಕೋರೇಟ್ ಮಾಡೋದು ಇರುತ್ತಲ್ಲ, ಸೊ ಈ ರೀತಿ. ಸೊ ನಾವು ಈ ರೀತಿ ಇದು ತೊಗೊಂಡಿದ್ದೀನಿ. ಸೊ ಕೇಕ್ಗೆ ಈ ಥರ ಡೋನಟ್ಸ್ಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ. ಈ ರೀತಿ ಮೇಲ್ಗಡೆ ಅದು ಮೆಲ್ಟ್ ಮಾಡಿದಾಗಲೇ ಹಾಕ್ಕೋಬೇಕು. ನಾವು ಈ ಚಾಕ್ಲೇಟ್ ಎಲ್ಲ ಹಾಕಿರ್ತೀವಲ್ಲ, ಸೊ ಆ ಟೈಮಲ್ಲೇ ಹಾಕ್ಕೋಬೇಕು. ಇಲ್ಲಾಂದರೆ ಆಮೇಲೆ ಅದು ಸ್ಟಿಕ್ ಆಗಲ್ಲ. ಗಟ್ಟಿ ಆಯಿತು ಅಂದರೆ ಚಾಕ್ಲೇಟ್ ಅದು ಸ್ಟಿಕ್ ಆಗೋದಿಲ್ಲ. ಸೊ ನಾವು ಮೆಲ್ಟಿದ್ದಾಗಲೇ ಹಾಕ್ಕೊಂಡ್ರೆ ಈ ರೀತಿ ಸ್ಟಿಕ್ ಆಗುತ್ತೆ. ಸೊ ಒಂದೊಂದು ಒಂದೊಂದು ರೀತಿ ಬೇಕಾದರೆ ಮಾಡ್ಕೋಬೋದು ತಂದ್ಕೊಂಡು. ಸೊ ನಾನು ಇಲ್ಲಿ ಒಂದೇ ಥರ ತೊಗೊಂಡಿದ್ದೀನಿ, ಹಾಗಾಗಿ ಒಂದೇ ಹಾಕ್ತಾಯಿದ್ದೀನಿ. ಈ ರೀತಿ ಕಲರ್ಫುಲ್ಲಾಗಿ ಮಾಡಿಕೊಡೋದ್ರಿಂದ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಈಗ ಇದನ್ನು ನಾವು ಫ್ರಿಜ್ಜಲ್ಲಿ ಇಡೋಣ ಒಂದು 5 ನಿಮಿಷ. ಈಗ ನೋಡಿ, ಫ್ರಿಜ್ಜಿಂದ ತೆಗೆದಿದ್ದೀನಿ ಡೋನಟ್ಸು ಯಾವ ರೀತಿ ಆಗಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನಾವು ಬೇಕ್ರಿಯಲ್ಲಿ ತರೋದಕ್ಕಿಂತ ಮನೆಯಲ್ಲೇ ಈ ರೀತಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಎಲ್ಲದೂ ಅಷ್ಟೇ ನೀಟಾಗಿ ಪರ್ಫೆಕ್ಟಾಗಿ ಆಗಿರುತ್ತೆ. ಸೊ ನಿಮ್ಮ ಮನೆಗಳಲ್ಲೂ ಟ್ರೈ ಮಾಡಿ, ಮಿಸ್ ಮಾಡದೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮರಿಬೇಡಿ.
ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಮಿಸ್ ಮಾಡದೆ ಟ್ರೈ ಮಾಡಿ. Thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.